ಕೋಟೆ ಹಿಂಭಾಗದ ಶ್ರೀರಾಮ ಒಡ್ಡಿನಲ್ಲಿ ಕಂಡುಬಂದ ಮೊಸಳೆಯಿಂದ ಸಾರ್ವಜನಿಕರಿಗೆ ರಕ್ಷಣೆ ಕೊಡುವಂತೆ ಸ್ನೇಕ್ ಶಿವು ಅವರು ಆಗ್ರಹ ಮಾಡಿದ್ದಾರೆ. ಇನ್ನು ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಶ್ರೀರಾಮ ಒಡ್ಡಿನ ಬಳಿ ತೆರಳಿದ ಉರಗ ತಜ್ಞ ಶಿವು ಅವರು ಮಾತನಾಡಿದ್ದು, ಕೋಟೆ ಹಿಂಭಾಗದ ಶ್ರೀರಾಮ ಒಡ್ಡಿನಲ್ಲಿ ಬೃಹದಾಕಾರದ ಮೊಸಳೆ ಸೇರಿಕೊಂಡಿದ್ದು, ಹಲವು ವರ್ಷಗಳಿಂದ ಮೊಸಳೆ ಇಲ್ಲೇ ಇದ್ದು ಸಾರ್ವಜನಿಕರಿಗೆ ಆಗಾಗ್ಗೆ ಕಾಣಿಸಿಕೊಳ್ಳುತ್ತಿದೆ. ಇನ್ನು ಪಕ್ಕದಲ್ಲೇ ಜೋಗಿಮಟ್ಟಿ ಹಾಗೂ ಗುಡ್ಡಗಾಡು ಪ್ರದೇಶ ಇದ್ದು, ಸ್ಥಳೀಯರು ಹಸು ಮೇಯಿಸುವವರು ಹಾಗೂ ಕುರಿಗಾಹಿಗಳು ಇಲ್ಲಿಗೆ ಆಗಮಿಸುತ್ತಿದ್ದಾರೆ. ಇನ್ನು ಜೀವ ಭಯದಲ್ಲಿ ಓಡಾಡುತ್ತಿದ್ದು, ಈ ಹಿನ್ನೆಲೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ವಹಿಸುವಂತೆ ಶಿವು ಅವರು ಆಗ್ರಹ ಕೂಡ ಮಾಡಿದ್ದಾರೆ.
ಹಾಯ್ ನಮಸ್ತೆ, ನಾನು ನಿಮ್ಮ ಸ್ನೇಕ್ ಶಿವು ಚಿತ್ರದುರ್ಗದಿಂದ ಮಾತಾಡ್ತಾ ಇದ್ದೀನಿ. ಎಸ್ಪೆಷಲಿ ಈ ವಿಡಿಯೋ ಮಾಡ್ತಿರುವಂಥ ಉದ್ದೇಶ ಏನಂದರೆ, ಕೋಟೆ ಹಿಂಭಾಗದಲ್ಲಿರುವಂಥ ಒಡ್ಡು ಅಂತ ಕರೆಯಲ್ಪಡುವ ಶ್ರೀರಾಮ ಒಡ್ಡು ಅಂತ ಕರೆಯಲ್ಪಡುವಂತಹ ಒಂದು ಈ ಈಜುಕೊಳದಲ್ಲಿ ಬೃಹದಾಕಾರದ ಮೊಸ ಮೊಸಳೆಯೊಂದು ಸೇರ್ಕೊಂಡಿದೆ. ಸುಮಾರು ವರ್ಷಗಳಿಂದ ಈ ಮೊಸಳೆ ಇಲ್ಲೇ ಇದ್ದು ಸ್ಥಳೀಯರಿಗೆ ತುಂಬ ಪದೇ ಪದೇ ಕಾಣಿಸ್ಕೊಳ್ಳುವಂಥ ಮೊಸಳೆ ಆಗಿದೆ. ಪಕ್ಕದಲ್ಲೇ ಜೋಗಿಮಟ್ಟಿ ಮತ್ತು ಗುಡ್ಡಗಾಡು ಪ್ರದೇಶಕ್ಕೆ ಹತ್ತಿರವಾಗಿರುವಂತಹ ಜಾಗ ಆಗಿದ್ದು, ಸ್ಥಳೀಯರು ಮತ್ತು ಹಸು ಮೇಯಿಸೋರು ಮತ್ತು ಕುರಿ ಸಾಗ ಕುರಿ ಕುರಿಗಳನ್ನ ಮೇಯಿಸುವಂಥವ್ರು ತುಂಬ ಜನ ಇಲ್ಲಿ ಓಡಾಡ್ತಿರ್ತಾರೆ. ಹಾಗಾಗಿ ಆದಷ್ಟು ಬೇಗ ಸ್ಥಳೀಯರು ಇದಕ್ಕೆ ಇದಕ್ಕೆ ಸೂಕ್ತ ಅಧಿಕಾರಿಗಳು ಇದಕ್ಕೆ ಕ್ರಮ ತಗೋಬೇಕಾಗಿ ಸ್ನೇಕ್ ಶಿವು ಮತ್ತು ಸ್ಥಳೀಯರು ವಿನಂತಿಸ್ಕೋತಾ ಇದ್ದೀವಿ. Snake Shivu, Chitradurga. Love you all.